ನಮಸ್ಕಾರ, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್ ಹನುಮದುರ್ಗಾರಾಧಕರು. ಇವತ್ತಿನ ವಿಷಯ ನೋಡಿ, ನಾವು ದುಡ್ಡು ಎಲ್ಲರಿಗೂ ಜೀವನದಲ್ಲಿ ಬೇಕು ಅನ್ನೋದು ಮನಿ ಪವರು. ಎಷ್ಟೇ ದುಡ್ಡಿನ ಕಾರ್ಯಗಳೇ ಆಗ್ತಾ ಇಲ್ಲ, ಧನ ಆಕರ್ಷಣೆ ಆಗಬೇಕು, ನಮ್ಮ ಜೊತೆ ಇರಬೇಕು ಅನ್ನುವಂಥವ್ರು ಈ ದುಡ್ಡಿನ ಸಮಸ್ಯೆಗಳು ಭಾರ ಆಗ್ತಾ ಇದ್ದಾವೆ, ಬಂದು ದುಡ್ಡು ನಿಲ್ತಾ ಇಲ್ಲ, ಅಥವಾ ಬಂದಿದ್ದ ಹಾಗೆ ಖರ್ಚಾಗ್ಬಿಡುತ್ತೆ, ದುಡ್ಡು ಬರೋದೇ ಇಲ್ಲ, ಸಾಲ ಕೊಟ್ಟಿದ್ದೀನಿ ವಾಪಸ್ ಆಗ್ತಾ ಇಲ್ಲ, ಇವೆಲ್ಲ ಇದ್ದಂಥವ್ರು ಪ್ರತಿ ಶುಕ್ರವಾರ ಸಾಯಂಕಾಲ ಐದು ಗಂಟೆಯಿಂದ ಆರೂವರೆ ಒಳಗಾಗಿ ಮಹಾಲಕ್ಷ್ಮಿ ದೇವ್ರ ಮುಂದೆ ಕೂತ್ಕೊಂಡು ಕುಬೇರ ಮಹಾಲಕ್ಷ್ಮಿ ತಗೊಳ್ಳಿ, ಬರೀ ಮಹಾಲಕ್ಷ್ಮಿ ಅಲ್ಲ, ಕುಬೇರ ಮಹಾಲಕ್ಷ್ಮಿ ಮುಂದೆ ಕುಬೇರ ಸ್ತೋತ್ರ, ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಮುತ್ತಿನ ಜೊತೆ, ಪರ್ಲ್ ಮುತ್ತಿನ ಜೊತೆ ಒಂದೊಂದೇ ಮಂತ್ರವನ್ನು ಹೇಳ್ತಾ ಆ ಲಕ್ಷ್ಮೀ ದೇವಿ ಮುಂದೆ ಹಾಕ್ತಾ ಹೋಗಿ, ಅಷ್ಟೋತ್ರ ಹೇಳ್ತಾ ಮುತ್ತಲ್ಲಿ ದೇವಿಗೆ ಹೂವು ಹಾಕ್ತಾ ಹಾಗೆ ಸಮರ್ಪಣೆ ಮಾಡ್ತಾ ಹೋಗಿ. ಇದನ್ನ ನೀವು ಮಾಡ್ತಾ ಬನ್ನಿ. ತುಪ್ಪದ ದೀಪ ಹಚ್ಚಬೇಕು, ತುಪ್ಪದ ನೈವೇದ್ಯ ಇಡಬೇಕು ಅಮ್ಮನವರಿಗೆ. ಆ ಮುತ್ತಿನಿಂದ ಒಂದೊಂದೇ ಅಷ್ಟೋತ್ರ ಹೇಳ್ತಾ ಹಾಕ್ತಾ ಹೋಗಿ. ಇದನ್ನು ಮಾಡಿ ಎಷ್ಟು ಬೇಗ ರಿಸಲ್ಟ್ ನೀವು ನೋಡ್ಬೋದು ಅಂದ್ರೆ ಅಷ್ಟು ಬೇಗ ರಿಸಲ್ಟ್ ನೋಡ್ಬೋದು. ಧನ ಅನ್ನುವಂಥದ್ದು ನಿಮ್ಮ ಮನೆ ಹುಡಿಕೊಂಡು ಬರುತ್ತೆ. ಅದೇ ರೀತಿಯಾಗಿ ಪ್ರತಿ ಶುಕ್ರವಾರ ಬಿಡದಾಗಿ ವ್ರತವನ್ನು ಮಾಡ್ತಾ ಬನ್ನಿ. ಆ ನಂತರದಲ್ಲಿ ಪ್ರತಿ ಮಂಗಳವಾರ ಯಾರಿಗಾರು ಒಂದಿಷ್ಟು ಬಡವರಿಗೋ ಬಗ್ರಿಗೋ ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಇಲ್ಲ ಯಾರೂ ಸಿಕ್ಕಿಲ್ಲ ಅಂತಂದ್ರೆ ಇರುವೆ ಗುಡಿಗೆ ಸ್ವಲ್ಪ ಅಕ್ಕಿ ಸಕ್ಕರೆ ಹಾಕಿ ಅದು ಅನುದಾನ ಆಗುತ್ತೆ. ಇದನ್ನು ಮಾಡ್ತಾ ಬನ್ನಿ, ಖಂಡಿತ ಆರ್ಥಿಕ ಅಭಿವೃದ್ಧಿ ಹೊಂತೀರಿ. ನಮಸ್ಕಾರ.